ಜೈ ಭೀಮ್, ಜೈ ಜೈ ಭೀಮ್. ಓಂ ಆದಿ ಜಾಂಬವಂತಾಯ ನಮಃ. ಈ ಮೂಲಕವಾಗಿ ನಾನು ಹೇಳೋದು ಏನಂದರೆ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ 2013 ಆ್ಯಕ್ಟ್ ಪ್ರಕಾರವಾಗಿ ಸುಪ್ರೀಂ ಕೋರ್ಟು ಇದನ್ನು ಆ್ಯಕ್ಷನ್ ತಗೊಂಡು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ನೋಟಿಸ್ ಕೊಟ್ಟಿದೆ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗೆ ಸೌಲಭ್ಯಗಳು ಸರಿಸಮಾನ ಕೊಡಬೇಕು ಅಂತ ಹೇಳಿ. ಆದರೆ ಈ ನಮ್ಮ ರಾಜ್ಯದಲ್ಲಿ ಸರ್ಕಾರ ಅದನ್ನು ಏನು ಅನಿಸ್ತಾ ಇಲ್ಲ. ದಯವಿಟ್ಟು ಇದರ ಮೇಲೆ ನಾನು ನಾಳೆ ಅಂದರೆ ಶುಕ್ರವಾರ 10 ಗಂಟೆಯಿಂದ 10 ಗಂಟೆಗೆ ಫ್ರೀಡಮ್ ಪಾರ್ಕ್ನಲ್ಲಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು ಪ್ರತಿಯೊಬ್ಬರು, ಮಕ್ಕಳಾಗಲಿ ಅವರಾಗಲಿ, ಪ್ರತಿಯೊಬ್ಬರು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ID number ಇರೋರು ಎಲ್ಲರೂ ಬಂದು ಇದನ್ನು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ನಮ್ಮ ಸೌಲಭ್ಯಗಳು ಅಂದರೆ ಸುಪ್ರೀಂ ಕೋರ್ಟ್ ಕೊಡೋ ಸೌಲಭ್ಯಗಳು ಪ್ರಕಾರವಾಗಿ ಸುಪ್ರೀಂ ಕಾನೂನುಬದ್ಧವಾಗಿ ನಮಗೆ ಕೊಡಬೇಕಾದ ಸೌಲಭ್ಯಗಳು ಸರಿಸಮಾನವಾಗಿ ನಮಗೆ ಸಿಗಬೇಕು. ಅದರಿಂದನೇ ಈ ಧರಣಿಯನ್ನು ಹಮ್ಮಿಕೊಂಡಿದ್ದೆ. ದಯವಿಟ್ಟು ಎಲ್ಲ ಸುಪ್ರೀಂ ಕೋರ್ಟ್ ಪ್ರಕಾರವಾಗಿ ನಮಗೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಇದು ನೂರಾರು ವರ್ಷಗಳಿಂದ ನಾವು ಹೀನ ಪರಿಸ್ಥಿತಿಯಲ್ಲಿ ಇದ್ದೀವಿ. ಆದರೆ 2013ರಲ್ಲಿ ಆ್ಯಕ್ಟ್ ಪ್ರಕಾರವಾಗಿ ನಮಗೆ ಕೊಡಬೇಕಾಗಿರೋ 13 ವರ್ಷಗಳಾಯಿತು. ಆದರೂ ಕೂಡ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲನೂ ಕಮಿಟಿಯಲ್ಲೂ ಕೂಡ ಹಮ್ಮಿಕೊಂಡಿದ್ದಾರೆ. ಆದರೂ ಕೂಡ ಇವರು ಈ ಸರ್ಕಾರ ಇದನ್ನು ಹಮ್ಮಿಕೊಂಡಿಲ್ಲ. ಆದ್ದರಿಂದ ನಾಳೆ ಶುಕ್ರವಾರ ಫ್ರೀಡಂ ಪಾರ್ಕಲ್ಲಿ ಒಂದು ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ನಾವೆಲ್ಲ ಸೇರಿಕೊಂಡು ಇದನ್ನು ಧರಣಿ ಮಾಡಿ ನಾಲ್ಕು ನ್ಯಾಯದ ಪ್ರಕಾರವಾಗಿ ನಮಗೆ ಕೊಡೋ ಸೌಲಭ್ಯಗಳನ್ನು ಸರಿಸಮಾನ ಕೊಡಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ನಾವು ವಿನಯಂತನ ಕೊಡಬೇಕಾಗಿರುತ್ತೆ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಎಲ್ಲರೂ ನಮ್ಮ ಫ್ರೀಡಂ ಪಾರ್ಕ್ಗೆ ಬಂದು, ನಾಳೆ ಫ್ರೀಡಂ ಪಾರ್ಕ್ ಬಂದು ಇದನ್ನು ಯಶಸ್ವಿ ಮಾಡಬೇಕಂತ ಹೇಳಿ ಈ ಮೂಲಕವಾಗಿ ಜಿ.ಎನ್. ನಾಗೇಂದ್ರ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಧ್ಯಕ್ಷರಾದ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದಲ್ಲಿ ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ಮನವಿ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಜೈ ಭೀಮ್, ಜೈ ಭೀಮ್.